ಕೃಷ್ಣ.
ಅಣ್ಣ.
ಈ ಅಲ್ಪ ಗುಡಿಯ ಮುಲ್ಪಾತಿಯ ಎಲ್ಲೆಡೆ ಈ ಜಾರತ್ವ, ಚೋರತ್ವ, ಮೋಸ, ಕಪಟ, ವಂಚನೆ ಒಂದೇನು ಪೂರ ಈ ಸಮಯಕ್ಕೆ ಸರಿಯಾದ ಸಾಧಿಸಿನಾಯಿ. ಇತ್ತೆ ದಾಲ ಗೊತ್ತು ಚಂದಲಕ್ಕ ನಾಟಕ ಮಲ್ತೋದಿಲ್ಲನಾ? ಬೇಗ ಕೊರು, ಮಣಿ ಕೊರು.
ಓಡ್ದಣ್ಣ ಮನೆ ಏನ್ ಗೊತ್ತು ಜನ.
ನಿನ್ನಡೆ ಉಂಡು, ಬೇಗ ಕೊರು ಕೊರು.
ನಮ್ಮ ಒಲ್ಪ ಕೊರ್ಪಿನ ಸೂರ್ಯಚಂದ್ರನ ಆಜಾದ್ ಪನ್ಪೆ ಯಾನ್ ಪ್ರಸೇನನ್ ಕಿರ್ತು ಜೀ ಮನೆಗೆ ಹನ್ನೊಂದು ಜನ.
ಸೂರ್ಯಚಂದ್ರನ ಆಜೆಗೆ ನಮ್ಮರೇ ಅಪ್ಪುಜಿ. ದಾಯ ಪಂಡ ಸೂರ್ಯಚಂದ್ರ ಇಪ್ಪಂದಿನ ಅಮಾವಾಸ್ಯದಾನಿ ಈ ನಿನ್ನ ಬೇಲೆ ಮಲ್ತದ. ಬೇತ ಪಾತ್ರ ಬರ್ತಿ, ಮಣಿ ಕೊರು.
ಅಣ್ಣ. ಅವಲ ಪೂಜೆ ನಮ್ಮನ್ ತುಂಬುದಿನ ಅಪ್ಪೆ ಭೂಮಿ ತೈನ ಹಣ ಅದು ಪನ್ಪೆ ಯಾನ್ ಪ್ರಸೇನನ್ ಕಿರ್ತು ಜೀ ಮನೆಗೆ ಹನ್ನೊಂದು ಜನ.
ಭೂಮಿ ಅಪ್ಪನ ಆಜೆಗೆ ಅವೆಲ್ಲ ನಂಬರ್ ಅಪ್ಪುಜಿ. ದಾಯ ಪಂಡ ಭೂಮಿ ಅಪ್ಪೆ ಕ್ಷಮೆಯಾದ ರೀತಿ ಅಲ್ಲಿ ಪುಣ್ಯವಂತ ಏನ ಎನೆಲ್ಲ ತುಂಬುದಂತದಲ್ಲ, ಪಾಪಿ ಐನ ನೀನೆಲ್ಲ ತುಂಬುದಂತದಲ್ಲ. ಈ ಆಜನ ನಂಬರ್ ಅಪ್ಪುಜಿ.
ಒಂದು ಲಾಪುಜೆ.
ಇಜ್ಜಿ.
ಕಡೆ ಕೊಂಜ ಆನಂಡಣ್ಣ.
ದಾದು.
ಜನನಿ ಜನಕ ರಾಣಿ ಕೇಳು. ಜನನಿ ಜನಕ ರಾಣಿ ಕೇಳು.
ಅಣ್ಣ, ಮೂಜಾಣ ಲಾಪುಜೆ.
ಆಪುಜಿ.
ಅಪ್ಪ ಕಡೆ ಕೊಂಜ ಆನಂದ
ದಾದವು.
ನಮ್ಮ ಅಪ್ಪೆಮ್ಮನ ಮಿತ್ತ ದಾಲ ಇಜ್ಜಿ. ನಮ್ಮ ಅಪ್ಪೆಮ್ಮನ ಮಿತ್ತ ಆಜ ಪಾಡ್ದು ಮನ್ಪೆ. ಯಾನ್ ಪ್ರಸೇನ ಕೆರ್ತು ಜೀ ಮನಿಗೆ ಹನ್ನೊಂದು ಜನ.
ಅಪ್ಪೆ ಮೇರ್ನ ಆಜೆಗೆ ಅವಲ ನಂಬರ್ ಅಪ್ಪುಜಿ. ದಾಯ ಪಂಡ ನಿನ್ನನ್ನು ಪೆದ್ದಿನ ಅಪ್ಪೆ ವರ್ತಿ ಅಣ್ಣ, ನಿನ್ನ ಸಾಂಕಿನ ಅಪ್ಪೆ ನಾಡತ್ತಿ. ಈ ಇರುವೆರಡು ಎರ್ನ ಮಿತ್ತ ಆಜೆ ಬಂದು ಪಾಡ್ದ ಬಂದು ನಂಬರೆಗೆ ಅಪ್ಪುಜಿ. ಬೇಗ ಕೋರು ಮಣಿ.
ಒಂದು ಮೂಜಾಣ ಲಾಪುಜೆ.
ಇಜ್ಜಿ, ಆಪುಜಿ.
ಅಪ್ಪಣ್ಣ ಕಡೆ ಕೊಂಜ ಆನಂದಣ್ಣ.
ದಾದವು.
ಏನ್ ವರ ಇರ್ನ ಪಾದದಾನ ಪನ್ಪೆ. ಯಾನ್ ಪ್ರಶ್ನೆ ಕೆರ್ತಜಿ ಮನಿ ಕಂಡು ಜಣ್ಣ.
ಓಯ್, ಎಂಚ ಎನ್ನವಂತ ಜಾಸ್ತಿ ಹಣದಾನ್ಯ ಎನ್ನ ಮೆಗ್ಗೆ ಈತನೆಟ ಎನ್ನ ಪಾದದ ಮಿತ್ತ ಆಣೆ ಬಾರ್ದಿಜೆ. ಇನಿ ಪಾರ್ದೆ ಬಂಡ ನೆನ್ನೆ ಯಾನ್ ನಂಬುಜಿಡ ಎನ್ನ ಮಿತ್ತ ಎಂಕ ನಂಬಿಕೆ ಪಂದ್ಲ ಕಾಪುಡು ಇಪ್ಪಡು ತೂಕ ಏತ್ ಬಂಡ ಎನ್ನ ಮೆಗ್ಗೆತ್ತ ಮೆಗ್ಯಾ.
ಇರದಿರಲು
ಮೆಗ್ಗ್ಯಾ.
ಅಣ್ಣ.
ಕೃಷ್ಣ, ನಿನ್ನ ಮಿತ್ತಿತ್ತೆ ಎಂಕ ಸಂಪೂರ್ಣವಾದ ನಂಬಿಕೆ ಬತ್ತುಂಡು. ಆಂಡ ಕಾಡುಗ್ ಪೋಯಿನ ಪ್ರಸನ್ನದಾದೆ ಆಯಡೆತ್ತನ ಸಮಂತಕ ಮಣಿ ಏರ್ ಪತನ್ ಪೋತಿರು. ನಿನ್ನ ಪೂರ ವಿಚಾರಣೆ ಮಲ್ತದು ಪಿರಾ ಸಮಂತಕ ಮಣಿ ನೀ ಸತ್ರಾಜಿತಗ ಒಪ್ಪಿಸವಡು. ಉಂದು ಎನ್ನ ಆಜ್ಞೆ. ಆಯ್ನಾತ್ ಬೇಗ ಪೋದು ಬಲ, ನಿಕ್ ಶ್ರೇಯಸವಡು.
ಆವಣ್ಣ, ಪೋದ್ ಬರ್ಪೆ.
ಪ್ರೀತಿಯ ಬಲಭದ್ರ ಕೊಂದಿದೆ, ಪ್ರೀತಿಯು ಬಲಭದ್ರ ಕೊಂದಿದೆ. ಮಾತುಳಾಂತಕನಿಂದ ಅಗ್ರಜ.